Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಇದೇನು ಖಾಲಿ ದೇವ್ರ ಮನೆ ತೋರಿಸ್ತಾ ಇದ್ದೀನಿ ಅಂದ್ಕೊಳ್ತಿದ್ದೀರಾ? ಸೊ ಇದು ನಮ್ಮ ಮನೆ ದೇವ್ರ ಮನೆನ ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋ. ಸೊ ವರಮಹಾಲಕ್ಷ್ಮಿ ಮುಗ್ದು, ಗೌರಿ ಹಬ್ಬ ಮುಗ್ದು, ನೆಕ್ಸ್ಟು ದೀಪಾವಳಿ ಬರೋಕ್ಕಾಯಿತು. ಈಗ ನಾನು ವರಮಹಾಲಕ್ಷ್ಮಿ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲ ದೇವ್ರ ಮನೆ ಪಾತ್ರೆಗಳನ್ನೆಲ್ಲನೂ ತೊಳೆಯೋಕ್ಕೆ ಅಂತ ಎತ್ತಿಟ್ಟಿದ್ದೀನಿ. ದೇವ್ರ ಮನೆ ತೆಗೆದಾಗಲೇ ಗೊತ್ತಾಗೋದು ಇಷ್ಟೊಂದೆಲ್ಲ ತುಂಬಿಸಿದೀವ ಅದರೊಳಗೆ ಅಂತ. ಸೊ ನಾವು ದೇವ್ರ ಮನೆ ಪಾತ್ರೆ ತೊಳಿಲಿಕ್ಕೆ ಪಿತಾಂಬರಿ ಯೂಸ್ ಮಾಡ್ತೀವಿ, ಈ ಹಿತ್ತಾಳೆದೆಲ್ಲ ವಾಶ್ ಮಾಡೋಕ್ಕೆ. ಆ್ಯಂಡ್ ಬೆಳ್ಳಿದೆಲ್ಲ ತೊಳೆಯೋಕ್ಕೆ ಕೋಲ್ಗೇಟ್ ಪೌಡರ್ ಯೂಸ್ ಮಾಡ್ತೀವಿ. ಹಲ್ಲಿಗಿಂತ ಪಳ ಪಳ ಅಂತ ಹೊಳೆಯುತ್ತೆ ಬೆಳ್ಳಿ ಎಲ್ಲ. ಸೊ ಅದಕ್ಕೆ. ಆ್ಯಂಡ್ ಸ್ವಲ್ಪ ಪಾತ್ರೆಗಳು ಆಲ್ರೆಡಿ ತೊಳೆದಿದ್ದೀನಿ ಸ್ಟೀಲ್ದೆಲ್ಲ. ನಮ್ಮನೆ ಪುಟ್ಟ ಗೌರಿ ಗಣೇಶ ಎಲ್ಲ ಇದೆ. ಈ ಗೌರಮ್ಮನ ನಾನು ಒಂದು ವರ್ಷದಿಂದ ಎತ್ತಿಟ್ಟಿದ್ದೆ. ಯಾಕಂದರೆ ಇದು ಗೌರಮ್ಮ ತುಂಬ ಚೆನ್ನಾಗಿದೆ, ಬಟ್ ಲೈಟ್ ವೇಟ್ ಇದೆ. ಇದು ನಮ್ಮ ಅತ್ತೆಗೆ ಅವರ ತವ್ರ ಮನೆಯಿಂದ ಕೊಟ್ಟಿದ್ದ ಗೌರಮ್ಮ. ಸೊ ಅದೊಂದು, ಈ ಪುಟಾಣಿ ಗಣಪತಿ ಒಂದು, ಇದು ಯಾರೋ ಗಿಫ್ಟ್ ಮಾಡಿರೋದು. ಸೊ ಇದೊಂದು, ಇನ್ನೊಂದು ಗಣಪತಿ, ಇದು ಹಳೇದಾಗಿದೆ ಚಿಕ್ಕ ಗಣಪತಿ. ಇನ್ನೊಂದು ಹೊಸ ಗಣಪತಿ ತೊಗೊಬಂದ್ವಿ ಅಂತ ನಾ ಹಳೆ ಗಣಪತಿ ಎತ್ತಿಟ್ಟಿದ್ದೆ. ಸೊ ಈ ಸತಿ ಅದನ್ನ ವಾಶ್ ಮಾಡೋಣ ಅಂತ ಎಲ್ಲ ತೆಗೆದಾಗ ಈ ಗೌರಮ್ಮನ ಯಾಕೋ ನನಗೆ ಕೊಡೋಕ್ಕೆ ಮನಸ್ಸೇ ಬರ್ತಾಯಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ಅದು, ಆ ಹೇರ್ ಸ್ಟೈಲ್ ಎಲ್ಲ ಮಾಡಿರೋದು ಎಲ್ಲ ಎಷ್ಟು ಕ್ಯೂಟಾಗಿದೆ. ಸೊ ಅದನ್ನು ಅದಕ್ಕೆ ಮತ್ತೆ ಪುನಃ ಮನೇಲೇ ಇಟ್ಕೊಳ್ತಾ ಇದ್ದೀನಿ. ಸೊ ನೈಟು ಈಗ ನಾನು ಲಕ್ಷ್ಮಿ ಕೂರ್ಸೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಕ್ಗ್ರೌಂಡ್ಗೆ ಪ್ರತಿ ವರ್ಷದ ಥರ ಈ ವರ್ಷ ಸಿಂಪಲ್ಲಾಗಿ ರಾತ್ರಿನೇ ಎಲ್ಲ ರೆಡಿ ಮಾಡ್ಕೊಂಡಿದ್ದಕ್ಕೆ ಬೆಳಗ್ಗೆ ಬೇಗ ಪೂಜೆ ಆಯಿತು. ಬೆಳಗ್ಗೆ 6 ಗಂಟೆ ಒಳಗೆ ಪೂಜೆ ಮಾಡಬೇಕು ಅಂತ ಹೇಳಿದರು. ಸೊ ಬೆಳಗ್ಗೆ 6 ಗಂಟೆ ಒಳಗೆ ಪೂಜೆ ಮಾಡಿದೆ. ನಮ್ಮನೆ ಲಕ್ಷ್ಮಿ ಹೇಗೆ ಕಾಣ್ತಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ತುಂಬ ಎಲ್ಲ ಗ್ರ್ಯಾಂಡಾಗೆಲ್ಲ ಮಾಡಲ್ಲ ನಾವು, ಒಂದು ಸಿಂಪಲಾಗಿ ಮಾಡ್ತೀವಿ. ಆ್ಯಂಡ್ ಸೀರೆ ಬಂದು ನಮ್ಮ ಅತ್ತೆ ತೊಗೊಬಂದಿದ್ರು. ಈ ಸೀರೆ ಲೈಟ್ ವೆಯ್ಟ್ ಆಗಿದೆ, ಸೊ ನೀಟಾಗಿ ಉಡ್ಸ್ಬೋದಿತ್ತು. ಬಟ್ ನನಗೆ ತುಂಬ ಎಲ್ಲ ಚೆನ್ನಾಗಿ ಉಡ್ಸೋಕೆ ಬರಲ್ಲ, ಒಂದು ರೇಂಜಿಗೆ ಉಡಿಸ್ತೀನಿ ಅಷ್ಟೇ. ಸೊ ನಾನು ಹೇಗೆ ಸೀರೆ ಉಡ್ಸಿದ್ದೀನಿ ಅಂತಲೂ ಕಮೆಂಟ್ ಮಾಡಿ. ಆ್ಯಂಡ್ ಹೂವು ಅಷ್ಟೇ, ಇದೆಲ್ಲ ನಾವು ಒಂದು 3 ಡೇಸ್ ಮುಂಚೆನೇ ತೊಗೊಬಂದಿದ್ವಿ. ನಾವು ತಂದಾಗ ರೇಟ್ ತುಂಬ ಕಡಿಮೆ ಇತ್ತು, ಆಮೇಲೆ ತುಂಬ ಜಾಸ್ತಿ ಆಗೋಯಿತು. ಇದು ಬಿಡಿ ಹೂವೆಲ್ಲನೂ ತಂದು ಕಟ್ಟಿರೋದು, ಅಮ್ಮ ಎಲ್ಲ ಕಟ್ಟಿದ್ರು. ಸೊ ಚೆನ್ನಾಗಿತ್ತು. ಹೂವು ಹಾಕಿದಷ್ಟು ದೇವ್ರಿಗೆ ಲಕ್ಷಣ ಜಾಸ್ತಿ. ಸೊ ನೀಟಾಗಿ ಹೂವು ಮಾಡಿಸಿದ್ರೆ ಚೆನ್ನಾಗಿ ಕಾಣುತ್ತೆ. ನಮ್ಮ ಲಕ್ಷ್ಮಿಗೆ ನಾನು ಮೇಕಪ್ ಎಲ್ಲ ಮಾಡಿದ್ದೆ, ಚೆನ್ನಾಗಿ ಕಾಣ್ತಿತ್ತು. ಸೊ ಪೂಜೆ ಎಲ್ಲ ಮುಗಿಸಿ ಆಮೇಲೆ ನಾನು ಒಂದು ಸಿಂಪಲ್ ಆಗಿರೋ ಸೀರೆ ಉಟ್ಕೊಂಡು ಪೂಜೆ ಮಾಡಿದೆ. ಸೀರೆ ಉಟ್ಕೊಂಡು ಪೂಜೆ ಮಾಡಬೇಕು ಅಂತ. ಆಮೇಲೆ ಬೆಳಗ್ಗೆ ತಿಂಡಿಗೇ ನಾವು ಒಬ್ಬಟ್ಟು ಮಾಡಿದ್ವಿ. ಸೊ ಒಬ್ಬಟ್ಟಿಗೆ ಹೂರ್ಣ ಕಲಿಸ್ತಾ ಇದ್ದೀನಿ. ನಮ್ಮ ಚೆರಿ ಅಂತೂ ಅವನು ಬೆಳಗ್ಗೆ ಎದ್ದಾಗಿಂದಲೂ ಸ್ಕೇಟಿಂಗ್ ಆಡಬೇಕು, ಸ್ಕೇಟಿಂಗ್ ಆಡಬೇಕು ಅಂತ ಸ್ಕೇಟಿಂಗ್ದು ಶೂ ಹಾಕ್ಕೊಳ್ತಾ ಇದ್ದಾನೆ. ಅವನಿಗೆ ಸ್ಕೇಟಿಂಗ್ ಕ್ಲಾಸಿಗೆ ಇನ್ನೂ ಸೇರಿಸಿರ್ಲಿಲ್ಲ ಆಗ. ಸೊ ಅವನಿಗೆ ಹೆಂಗೆ ಹೋಗೋದು ಅಂತ ಅವನಿಗೆ ಕ್ಯೂರಿಯಾಸಿಟಿ ಜಾಸ್ತಿ, ಹಂಗಾಗಿ ಹಾಕ್ಸ್ಕೊಂಡು, ಅದು ನಮ್ಮನೆ ಗ್ರಾನೈಟ್ ಅಲ್ವಾ, ಸೊ ಜಾರುತ್ತೆ, ಆದರೂ ಸ್ಕೇಟ್ ಮಾಡ್ತೀನಿ ಅಂತ ಮಾಡ್ತಿದ್ದ. ನಾವು ಬೆಳಗ್ಗೆ ತಿಂಡಿಗೇನೆ ಒಬ್ಬಟ್ಟು ಮಾಡಿಕೊಂಡು ಬಿಸಿ ಬಿಸಿ ಒಬ್ಬಟ್ಟು, ಆ್ಯಂಡ್ ಅವತ್ತು ಪುಳಿಯೋಗರೆ ಮಾಡಿದ್ವಿ. ಸೊ ಪುಳಿಯೋಗರೆ ಒಬ್ಬಟ್ಟು ಎಲ್ಲ ತಿಂದ್ವಿ. ಆ್ಯಂಡ್ ಇದು ನೆಕ್ಸ್ಟ್ ಡೇ ನಾವು ಊರಿಗೆ ಬಂದಿದ್ದೀವಿ. ನಾನು ದೀಪು ಚೇರಿ 3 ಜನ ಮಾತ್ರ ಬಂದ್ವಿ. ಇದು ನಮ್ಮ ಮನೆ ನೋಡಿ ಹೇಗಿದೆ ಅಂತ. ಮನೆನ ಯಾರೂ ಇಲ್ದೇ ಅದು ಪಾಳು ಬಿದ್ದಿದೆ. ಸೊ ಅದನ್ನ ಸ್ವಲ್ಪ ರೆನೋವೇಟ್ ಮಾಡಿಕೊಂಡು ಈ ಸತಿ ಸ್ವಲ್ಪ ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಇದು ಅಷ್ಟೇ ನಮ್ಮದೇ ಮನೆ. ಸೊ ಅಲ್ಲಿ ಪಕ್ಕ ದೇವಸ್ಥಾನ ಪಕ್ಕನೇ ಇರೋದು ಮನೆ. ಅಲ್ಲಿ ಕಾಂಪೌಂಡ್ ಕಟ್ಟಿಸ್ತಾ ಇದ್ರು, ಹಂಗಾಗಿ ನಾವು ಹೋಗಿದ್ವಿ. ಸೊ ಬರ್ತಾ ನಾನು ಊರಿಂದ ಮೈಸೂರು ತನಕ ಕಾರ್ ಓಡಿಸ್ಕೊ ಬಂದೆ. ಸೊ ಕಾರು ಓಡ್ಸೋಕ್ಕೆ ಬರುತ್ತೆ, ಆದರೆ ಒಂಥರ ಭಯ ಇದೆ ಇನ್ನೂ ಸಹ. ಹಿಂಗೆಲ್ಲ ಊರ ಕಡೆ ಎಲ್ಲ ಓಡಿಸ್ಬೋದು, ಬಟ್ ಮೈಸೂರಲ್ಲಿ ನನಗೆ ಸಖತ್ ಭಯ ಅನಿಸುತ್ತೆ. ಅದರಲ್ಲೂ ಟ್ರಾಫಿಕಲ್ಲೆಲ್ಲ ಸಖತ್ ಭಯ ಆಗುತ್ತೆ. ಹಾಗಾಗಿ ಸಿಟಿಲೆಲ್ಲೂ ಓಡಿಸಲ್ಲ, ಹಿಂಗೆ ಔಟ್ಸೈಡ್ ಹೋದಾಗ ಮಾತ್ರ ಓಡಿಸ್ತೀನಿ ಅಷ್ಟೇ. ಸೊ ನಮ್ಮನೆ ವರಮಹಾಲಕ್ಷ್ಮಿ ಹೇಗೆ ಅನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.